ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎ ಹೊರಡಿಸಿದ ಏಳ್ನೂರ ಎಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅದರಲ್ಲೂ ಎಸ್ ಡಿ ಎ ಹುದ್ದೆಗಳು ಖಾಲಿ ಇತ್ತು. ಆ ಎಸ್ ಡಿ ಎ ಹುದ್ದೆಗಳಿಗೆ ನೀವೇನಾದರೂ ಆಯ್ಕೆ ಆದ್ರಂದ್ರೆ ಮಾಸಿಕ ವೇತನ ಏನು ಸಿಗುತ್ತೆ, ಏನೇನೆಲ್ಲ ಸೌಲಭ್ಯಗಳಿರ್ತಾವ, ಅದೇ ರೀತಿ ನೀವು ಜಾಬ್ಗೆ ಆಯ್ಕೆ ಆದ್ರೆ ಏನು ನಿಮ್ಮದು ವರ್ಕ್ ಇರುತ್ತಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ಏಳ್ನೂರ ಎಂಟು S D A F D A ಉಳಿದ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗೈತೆ ರೀ. ಯಾರ ಇನ್ನೂ ಸರಿಯಾಗಿ ಸ್ಟಡಿ ಮಾಡಾಕತ್ತಿಲ್ಲ, ಸ್ಟಡಿ ಮಾಡಿ. ನಿಮ್ಮದು ಜನವರಿಗಿಂತ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಕಾವ್ರಿ. ಸ್ನೇಹಿತರೆ, ನಿಮ್ಮ ಹತ್ರ ಏನಾದರೂ ಸ್ಟಡಿ ಮಟೀರಿಯಲ್ ಇಲ್ಲ ಅಂದ್ರೆ ಸ್ಟಡಿ ಮಟೀರಿಯಲ್ ಕೂಡ ಪ್ರೊವೈಡ್ ಮಾಡ್ಲಾಗ್ತದ. ಇಲ್ಲಿ ಸಂಪೂರ್ಣವಾದ ಮಾಹಿತಿ ಕೂಡ ಇರ್ತದ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ old question paper, S D A ಮತ್ತು F D old question paper, ಇವೆಲ್ಲ ನೋಟ್ಸ್ ಸೇರಿ ಎರಡು ನೂರು ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಲ್ಲಿ ನಿಮಗೆ ಈ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ ಪಿ ಡಿ ಎಫ್ ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ ಎಸ್ ಡಿ ಎಫ್ ಡಿ ಅಲ್ಲ, ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A, F D A, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ ಕೆ ಎಸ್ ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ ನೂರು ರೂಪಾಯಲ್ಲಿ ಅವನು ಕೂಡ ಪಿ ಡಿ ಎಫ್ ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಿತ್ತಂದ್ರೆ six to tenth basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಬನ್ನಿ ಸ್ನೇಹಿತರೆ, ಆಗಿದ್ದರೆ ಎಸ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಸಿಕ ವೇತನ ಏನು ಕೊಡ್ತಾರೆ, ಅದೇ ರೀತಿ ಟಿ ಎ ಏನು ಕೊಡ್ತಾರೆ, ಡಿ ಎ ಏನಿರುತ್ತೆ, ಅದೇ ರೀತಿ ಏನೆಲ್ಲ ಅಲೌನ್ಸ್ ಇರ್ತಾವೆ ಮತ್ತು ಅದೇ ರೀತಿ ಏನೆಲ್ಲ ಟಿ ಡಿ ಎಸ್ ಹಾಕೋ ಅಂತೇಳಿ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ಸ್ನೇಹಿತರೆ, ನೀವು ನೋಡ್ಬೋದು, ಎಸ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಆಗಸ್ಟ್ನಲ್ಲಿ ಎಲ್ಲರಿಗೂ ಕೂಡ ವೇತನ ಕೂಡ ಹಾಕ್ಯಾರ. ಯಾಕಂದರೆ ಏಳನೇ ಇಂಕ್ರಿಮೆಂಟ್ ಆದಾಗ ಏಳನೇ ವೇತನ ಆಯೋಗದ ಪ್ರಕಾರ ಸ್ಯಾಲ್ರಿ ಎಷ್ಟು ಬರುತ್ತಂತ ನೋಡೋಣ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಎ ವಲಯ, ಬಿ ವಲಯ, ಸಿ ವಲಯ ಅಂತ ಮಾಡಲಾಗಿರ್ತದ. ಸ್ನೇಹಿತರೆ, ಎ ವಲಯ ಅಂದರೆ ಎಂಥ ಸಿಟಿಯಪ್ಪ ಅಂದ್ರೆ ಬೆಂಗಳೂರು ಅಂತ ಸಿಟಿ ಆಗಿರ್ಬೋದು, ಅದೇ ರೀತಿ ನಿಮ್ಮದು ಮೈಸೂರು ಸಿಟಿ, ಹುಬ್ಳಿ ಸಿಟಿ ಅಂತ ದೊಡ್ಡ ದೊಡ್ಡ ಸಿಟಿಯಾಗಿ ಏನಿರ್ತದ ಸ್ವಲ್ಪ ಸ್ಯಾಲ್ರಿ ಜಾಸ್ತಿ ಇರ್ತದೆ. ಅಂದ್ರೆ ಅಲೌನೆನ್ಸ್ ಜಾಸ್ತಿ ಕೊಡ್ತಾರೆ. ಸ್ಯಾಲ್ರಿ ಸೇಮ್ ಇರ್ತದೆ, ಬೇಸಿಕ್ ಸ್ಯಾಲ್ರಿ, ಬಟ್ ಅಲೌನೆನ್ಸ್ ಸ್ವಲ್ಪ ಜಾಸ್ತಿ ಇರ್ತದೆ. ಇನ್ನು ಅದೇ ರೀತಿ ಬಿ ವಲಯದಾಗ ಸ್ವಲ್ಪ ಕಡಿಮೆ ಇರ್ತದೆ, ಸಿ ವಲಯದಾಗ ಯಾವುದೇ ರೀತಿ ಇರಂಗೇ ಇಲ್ಲ. ಸ್ನೇಹಿತರಾಗಿದ್ದರೆ ಬೇಸಿಕ್ ಸ್ಯಾಲ್ರಿ ಬಂದು ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಎಲ್ಲರಿಗೂ ಕೂಡ ಸೇಮ್ ಇರುತ್ತೆ ರೀ. ಇಲ್ಲಿ ನೋಡ್ತಿರೋದಿಲ್ಲ, ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಎ ವಲಯ, ಬಿ ವಲಯ, ಸಿ ವಲಯ ಮೂರೂ ವಲಯಕ್ಕೂ ಕೂಡ ಸೇಮ್ ಇರ್ತದೆ. ಇನ್ನು ಅದೇ ರೀತಿ ಡಿ ಎನ ಎಂಟು ಪಾಯಿಂಟ್ ಐದುವರೆಗೂ ಕೂಡ ಕೊಡ್ತಾರೆ. ಆದರೆ ಇಲ್ಲಿ ಎ ವಲಯದಲ್ಲಿ ಎಷ್ಟಾಗುತ್ತಪ್ಪ ಅದ್ರ ಅಮೌಂಟ್ ಅಂದರೆ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗ್ತದೆ. ಇದು ಟಿ ಎ ಎಷ್ಟು, ಡಿ ಎ ಎಷ್ಟೈತಿ? ಎಂಟು ಪಾಯಿಂಟ್ ಐದು. ಇದು ಹಂಗೆ ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಇದು ಸ್ಟಾರ್ಟಿಂಗ್ ಹೋದ ಜಾಯ್ನ್ ಆದ್ರೆ ಅಂದ್ರೆ ಇಷ್ಟು ಇರುತ್ತೆ ರೀ. ಒಂದು ವರ್ಷಕ್ಕೆ ಎರಡು ಸಾರಿ ಹತ್ರ ಕೂಡ ಇದು ಚೇಂಜ್ ಆಗ್ತಾ ಇರ್ತದೆ ರೀ. ಇಲ್ಲಿ ಒಟ್ಟರಿಗೂ ಕೂಡ ಸೇಮ್ ಬರ್ತದೆ ರೀ.
ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಏನಿದೆಯಲ್ಲ ನಿಮ್ಮದು ಟಿ ಎ ಅಲವೆನ್ಸನ್ನು ಕೊಡ್ತಾರೆ ರೀ. ಇನ್ನು ಅದೇ ರೀತಿ ವರ್ಷಕ್ಕೆ ವರ್ಷಕ್ಕೆ ಚೇಂಜ್ ಆಗಿರ್ತದೆ, ಅವ ಮತ್ತೆ ಜಾಸ್ತಿ ಆಗ್ತದೆ. ಬೇಸಿಕ್ ಸ್ಟಾರ್ಟಿಂಗ್ ಜಾಯಿನ್ ಆದ ತಕ್ಷಣ ಇಷ್ಟು ಇರ್ತದೆ ರೀ. ಇನ್ನು ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ತಾರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಾವು ಏನಾದರೂ ಆಯ್ಕೆ ಆದ್ವಿ ಅಂದ್ರೆ ನಮ್ಮದು ವರ್ಕ್ ಏನಿರ್ತದ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಿಮ್ದು ಒಂಥರ ಕಂಪ್ಯೂಟರ್ ವರ್ಕ್ ಇರುತ್ತೆ. ಅಂದ್ರೆ ಒಬ್ಬ ಅಧಿಕಾರಿ ಕೆಳಗಡೆ ನೀವು ವರ್ಕನ್ನು ಮಾಡೋದಿರ್ತದೆ ರೀ. ಐತಲ್ಲ, ಈಗ ಡಿ ಸಿ ಕೈಯ ಡಿ ಸಿ ಕೈಯಾಗ ಏನಾದರೂ ಬತ್ತತ್ತ ತಿಳ್ಕೊರಿ ನಿಮ್ಮದು, ಅವ್ರು ಏನು ಹೇಳ್ತಾರಲ್ಲ ಅದನ್ನು ಟೈಪಿಂಗ್ ಮಾಡೋದಾಗಿರಲಿ ಅಥವಾ ಫೈಲನ್ನು ಟ್ರಾನ್ಸ್ಫರ್ ಮಾಡೋದಾಗಿರಲಿ, ಈ ರೀತಿ ಕೆಲಸಗಳು ಇರ್ತಾವೆ ರೀ. ಒಂಥರ ಮನ್ಯಾಗ ಕೂತು ಏನು ಕೆಲಸ ಮಾಡ್ತಿರ್ತಲ್ಲ ಅದೇ ರೀತಿ ನೀವು ಆಫೀಸ್ದಾಗ ಕೂತು ಕೆಲಸ ಮಾಡೋದು ಇರ್ತೈತೆ ರೀ. ಡಿಪಾರ್ಟ್ಮೆಂಟ್ ಮೇಲೆ ಡಿಪೆಂಡ್ ಆಗಿ ಸ್ವಲ್ಪ ವೇರಿಯೇಷನ್ ಆಕ್ಕವ್ರಿ. ಎಲ್ಲರಿಗೂ ಒಂದೇ ಥರ ಇರಲ್ಲ, ಸ್ವಲ್ಪ ಚೇಂಜ್ ಆಗುತ್ತೆ. ಬಟ್ ನಿಮ್ದೆಲ್ಲ ಇರೋದು ಆಫೀಸ್ನಾಗ ಕೆಲಸ ಇರುತ್ತೆ ರೀ, ಏನು ಹೊರಗಡೆ ಏನು ಅಡ್ಡಾಡೋದೈತಿ ಏನೂ ಇರಂಗಿಲ್ಲ. ಇನ್ನು ಹೋಮ್ ಅಲವೆನ್ಸ್ ಏನಾದರೂ ಕೊಡ್ತಾರನ್ರಿ, ಹೋಮ್ ಅಲವೆನ್ಸ್ ಕೂಡ ಕೊಡ್ತಾರೆ ರೀ ನಿಮ್ಗೆ. ಎಸ್ ಡಿ ಎ ಹುದ್ದೆಗಳಿಗೆ ಆಯ್ಕೆ ಆದ್ರಂದ ನಿಮ್ದಿಲ್ಲಿ ನಿಮ್ಮದು ಸ್ಯಾಲ್ರಿ ಏನಿರುತ್ತಲ್ಲ ಮೂಲ ವೇತನ, ಬೇಸಿಕ್ ವೇತನಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಪರ್ಸೆಂಟ್ ಇಲ್ಲಿ ನಿಮಗೆ ಇದ್ರೊಳಗೆ ಕೊಡ್ತಾರೆ, ಎ ವಲಯದಾಗ ಕೊಡ್ತಾರೆ. ಇನ್ನು ಬಿ ವಲಯದಾಗ ಹದಿನೈದು ಪರ್ಸೆಂಟ್ ಇರ್ತದೆ ರೀ. ಇನ್ನು ಅದೇ ರೀತಿ ಸಿ ವಲಯದಾಗ ಏಳುವರೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ನಿಮಗೆ ಡಿ ಎ ಅನ್ನು ಕೊಡ್ತಾರೆ, ಹೋಮ್ ಅಲವೆನ್ಸನ್ನು ಕೊಡ್ತಾರೆ. ಡಿ ಎಲ್ಲ ಹೋಮ್ ಅಲವೆನ್ಸ್ ಏನಿದೆಯಲ್ಲ ಇಷ್ಟೆಲ್ಲ ಕೊಡ್ತಾರೆ ನಿಮ್ಗೆ. ಇನ್ನು ಅದೇ ರೀತಿ ನಗರ ಪರಿಹಾರ ಭತ್ಯೆ ಏನಾದರೂ ಕೊಡ್ತಾರೆ, ಹೌದು ಕೊಡ್ತಾರೆ. ಇಲ್ಲಿ ಎ ವಲಯದಲ್ಲಿ ಏಳ್ನೂರ ಐವತ್ತು, ಯಾಕಂದ್ರೆ ಇವರು ನಗರದಲ್ಲಿ ವರ್ಕನ್ನು ಮಾಡ್ತಿರ್ತಾರೆ, ಅದಕ್ಕಾಗಿ ಇವರಿಗೆ ಏಳ್ನೂರ ಐವತ್ತು ಕೊಡ್ತಾರೆ. ಅದೇ ರೀತಿ ಬಿ ವಲಯದಾಗ ಆರುನೂರು ರೂಪಾಯಿನ ನೀಡ್ತಾರೆ, ಸಿ ವಲಯದಾಗ ಯಾವುದೇ ರೀತಿ ಇರಂಗಿಲ್ಲ. ಇನ್ನು ಅದೇ ರೀತಿ ಮೆಡಿಕಲ್ ಭತ್ಯೆ, ಮೆಡಿಕಲ್ ಭತ್ಯೆ ಎಷ್ಟೈತಪ್ಪ ಅಂದ್ರೆ ಐದುನೂರು ರೂಪಾಯಿ ಎಲ್ಲರಿಗೂ ಕೂಡ ಸೇಮ್ ಇರುತ್ತೆ. ಎ ವಲಯ, ಬಿ ವಲಯ, ಸಿ ವಲಯಕ್ಕೆ ಮೂರರಿಗೂ ಕೂಡ ಸೇಮ್ ಇರುತ್ತೆ. ಸ್ನೇಹಿತರೆ, ನಿಮ್ಮದು S D A F D A ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ ಸಮೀಪ ಬಂದವ್ರೆ, ಆದಷ್ಟು ಸರಿಯಾಗಿ ಯಾರು ಸ್ಟಡಿ ಮಾಡತ್ತಿಲ್ಲ ಸ್ಟಡಿ ಮಾಡಿರಿ. ಈಗ ಮತ್ತೆ ಈ ನೇಮಕಾತಿ ಹೋದ್ರೂ ಪರವಾಗಿಲ್ಲ, ಮತ್ತೆ ನೇಮಕಾತಿ ಆಗ್ತದೆ ರೀ. ಈಗ ಸದ್ಯದಲ್ಲೇ ಐದುನೂರ ತೊಂಬತ್ತು ಎಸ್ ಡಿ ಎ ಹುದ್ದೆಗಳು ಆಗ್ತದೆ ರೀ. ಅದಕ್ಕಾಗಿ ಈ ನೇಮಕಾತಿ ಹೋದ್ರೂ ಪರವಾಗಿಲ್ಲ, ಮತ್ತೆ ಹೊಸ ನೇಮಕಾತಿ ಆಗ್ತದೆ. ಆ ನೇಮಕಾತಿ ಆದರೂ ಕೂಡ ನೀವು ಸೆಲೆಕ್ಷನ್ ಆಗೇ ಆಗ್ತೀರ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿರಿ. ಯಾರೇ ಒಂದು ಸ್ಟಡಿ ಮಾಡ್ತೀರಪ್ಪ ಅಂದ್ರೆ ಮೊದಲಿಗೆ ಸಿಕ್ಸ್ ಟು ಟೆಂತದ್ದು ನೋಟ್ಸನ್ನು ಓದಿ ಆಮೇಲೆ ನೀವು ಉಳ್ದಿದ್ದ ನೋಟ್ಸನ್ನು ಓದೋಕೆ ಸ್ಟಾರ್ಟ್ ಮಾಡಿರಿ. ಯಾಕಂದರೆ ಸಿಕ್ಸ್ ಟು ಟೆಂತ್ ಬೇಸಿಕ್ ಇರ್ತಾರೆ, ಅಲ್ಲಿ ಎಲ್ಲ ಪ್ರತಿಯೊಂದು ಕೂಡ ಕವರ್ ಆಗುತ್ತೆ. ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ಶಾರ್ಟ್ ನೋಟ್ಸ್ ಅಥವಾ ಬುಕ್ಸ್ ಆದರೂ ಓದ್ರಿ. ನಿಮ್ಮದೇ ಆದ ಶೈಲಿಯಲ್ಲಿ ಆದರೂ ನೋಟ್ಸ್ ಮಾಡ್ಕೊರಿ. ನಿಮ್ಮ ಕಡೆ ನೋಟ್ಸ್ ಇಲ್ಲ ಅಂದ್ರೆ ಅವನು ಕೂಡ ನಾನು ನೋಟ್ಸನ್ನು ಪ್ರೊವೈಡ್ ಮಾಡ್ತೀವಿ. ಶಾರ್ಟ್ ನೋಟ್ಸ್ ಇರ್ತಾವ, ಅಲ್ಲಿ ಎಂಟುನೂರು ಪೇಜ್ ಒಳಗಡೆ ನಿಮಗೆ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ಶಾರ್ಟ್ ನೋಟ್ಸು ಬರ್ತಾವೆ ರೀ. ಕಂಪ್ಯೂಟರ್ ಟೈಪ್ ನೋಟ್ಸ್ ಅದಾವ ರೀ. ಯಾಕಂದ್ರೆ ಇದು ಭಾಳ ಇಂಪಾರ್ಟೆಂಟ್, ಭಾಳ ಕ್ವಶನ್ಸ್ ಬರ್ತಾವೆ ರೀ. ಇದನ್ನೊಂದು ಕವರ್ ಮಾಡ್ಕೊಂಡ್ರೆ ಅಂದ್ರೆ ಒಂದು ಎರಡರಿಂದ ಮೂರು ಸಾರಿ ಓದಿರಂದ್ರೆ ಆರಾಮಾಗಿ ಇಲ್ಲಿ ನಿಮ್ಮದು ಮೂವತ್ತರಿಂದ ಐವತ್ತು ಪರ್ಸೆಂಟ್ ಸಿಲಾಬಸ್ಸ ಕವರ್ ಆಗಿಬಿಡತ್ತೆ ರೀ. ಈ ಥರ ಇದನ್ನು ಮಿಸ್ ಮಾಡ್ಕೊಕೋಬೇಡ್ರಿ. ಯಾರ್ಯಾರು ಓದಕತ್ತಿಲ್ಲ ಇದನ್ನು ಕೂಡ ಮೊದಲಿಗೆ ಓದೋ, ಆಮೇಲೆ ಉಳಿದಿದ್ದು ಸಿಲಾಬಸ್ ನೋಟ್ಸ ಓದ್ರಿ. ಇನ್ನು ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಇದು ಒಟ್ಟಾರೆಯಾಗಿ ಗ್ರಾಸ್ ಪೇಮೆಂಟ್ ಎಷ್ಟು ಬರುತ್ತಪ್ಪ ಎ ವಲಯದಾಗ? ಎ ವಲಯದಾಗ ನೋಡ್ರಿ, ನಲ್ವತ್ತೈದು ಸಾವಿರದ ಅರವತ್ತೊಂಬತ್ತು ರೂಪಾಯಿ ನಿಮಗೆ ಎ ವಲಯದಾಗ ಸ್ಯಾಲ್ರಿ ಸಿಗ್ತದೆ ರೀ. ಇನ್ನು ಅದೇ ರೀತಿ ನಾವು ಬಿ ವಲಯಕ್ಕೆ ಏನಾದರೂ ಆಯ್ಕೆ ಆದೀವಿ ಅಂದ್ರೆ ಎಷ್ಟು ಸಿಗುತ್ತಪ್ಪ ಅಂದ್ರೆ ನಲ್ವತ್ತ್ಮೂರು ಸಾವಿರದ ಹದಿನಾಲ್ಕು ರೂಪಾಯಿ, ಎರಡು ನೂರ ಹದಿನಾಲ್ಕು ರೂಪಾಯಿ ನಿಮಗೆ ವೇತನ ಸಿಗುತ್ತೆ. ಇದು ಗ್ರಾಸರಿ ಮತ್ತೆ ಇನ್ನೊಂದಿಷ್ಟು ಕಟ್ ಹಾಕಿರ್ತಾವ್ರಿ. ಯಾವ ಕಟ್ ಆದರೂ ಕೂಡ ನಿಮಗೆ ಫ್ಯೂಚರ್ದಾಗ ಯೂಸ್ ಆಕ, ಬಟ್ ಸದ್ಯಕ್ಕೆ ನಿಮಗೆ ನೆಟ್ ಸ್ಯಾಲ್ರಿ ಎಷ್ಟು ಬರುತ್ತೆ ಅದನ್ನು ಕೂಡ ತಿಳಿಸ್ತೀವಿ ರೀ ಇಲ್ಲಿಗ. ಈಗ ಗ್ರಾಸ್ ಸ್ಯಾಲ್ರಿ ನೋಡ್ರಿ, ಸಿ ವಲಯಕ್ಕೆ ನಲ್ವತ್ತು ಸಾವಿರ ಬರ್ತದೆ ರೀ. ಎ ವಲಯ ನಲ್ವತ್ತೈದು, ಬಿ ವಲಯ ನಲ್ವತ್ತ್ಮೂರು ಬರ್ತಾರೆ, ಸಿ ವಲಯದಾಗ ನಲ್ವತ್ತು ರೀ. ಸ್ವಲ್ಪ ಇಲ್ಲೆಲ್ಲ ಕಡಿಮೆ ಇರ್ತಾವ್ರಿ ಎಲ್ಲ. ಯಾವುದೇ ರೀತಿ ಇಲ್ಲಿ ನಮ್ಮ ಬಾಗಲಕೋಟೆ ಅಂತ ಸಿಟಿಯಾಗ ಬಂದಿರ್ತೀರಿ ನೀವು, ಇಲ್ಲಿ ಯಾವುದೇ ರೀತಿಯ ಖರ್ಚು ವೆಚ್ಚಗಳು ತುಂಬ ಕಡಿಮೆ ಇರ್ತಾವೆ. ಅದಕ್ಕಾಗಿ ಇಲ್ಲಿ ಅದೇ ರೀತಿ ಹೋಮ್ ರೆಂಟ್ ಆಗಿರ್ಬೋದು, ಅದೇ ರೀತಿ ನಿಮ್ಮದು ನಿತ್ಯ ಪ್ರತಿನಿತ್ಯ ಬಳಸೋಕೆ ಏನೆಲ್ಲ ತೊಗೋತಲ್ಲ, ಸ್ವಲ್ಪ ಬೆಂಗಳೂರಿಗೆ ಹೋಲಿಸಿದ್ರೆ ಇಲ್ಲಿ ತುಂಬ ಕಡಿಮೆ ದರದಲ್ಲಿ ಸಿಗುತ್ತಿರ್ತಾವೆ ರೀ. ನಾ ಹಾಗಿದ್ರೆ ಅದೇ ರೀತಿ ವೃತ್ತಿಪರ ತೆರಿಗೆ ಅಥವಾ ಪ್ರೊಫೆಷನಲ್ ಟ್ಯಾಕ್ಸ್ ಅಂತೇಳಿ ಎರಡು ನೂರು ರೂಪಾಯಿ ಪ್ರತಿಯೊಬ್ಬರು ಕೂಡ ಕಟ್ಟಬೇಕ್ರಿ. ಇದನ್ನು ಇಲ್ಲಿ ನೋಡ್ರಿ, ಒಟ್ಟರಿಗೂ ಕೂಡ ಸೇಮ್ ಇರ್ತದೆ ರೀ. ನಾ ಅದೇ ರೀತಿ ಎನ್ ಪಿ ಎಸ್ ಅಂತ ಕಟ್ಟಬೇಕ್ರಿ, ಮೂರು ಸಾವಿರದ ಏಳ್ನೂರು ರೂಪಾಯಿನ ಪ್ರತಿಯೊಬ್ಬರು ಕೂಡ ಎ ವಲಯ, ಬಿ ವಲಯ, ಸಿ ವಲಯದವರು ಕೂಡ ಕಟ್ಟಬೇಕ್ರಿ ಇದನ್ನು. ನೆಕ್ಸ್ಟ್ ನೆಕ್ಸ್ಟ್ ಅದೇ ರೀತಿ ಕರ್ನಾಟಕ ವಿಮಾ ಇಲಾಖೆಗೆ ನೀವು ಎಷ್ಟು ಕಟ್ಟಬೇಕಪ್ಪ ಅಂದ್ರೆ ನಿಮ್ಗೆ ಮೂರು ಸಾವಿರದ ಒಂದುನೂರ ಎಂಬತ್ತು ರೂಪಾಯಿ. ಇದು ನಿಮಗೇನಾದರೂ ಮುಂದೆ ಫ್ಯೂಚರ್ದಾಗ ಯೂಸ್ ಆಗಕ್ರಿ. ಇದು ನೀವು ಸ್ಯಾಲ್ರಿ ಒಳಗೆ ಇನ್ನಷ್ಟು ಜಾಸ್ತಿ ಕೂಡ ಕಟ್ಬೋದು ರೀ. ಇದು ನಿಮ್ಮ ಡಿಪೆಂಡ್ಸ್ ಮೇಲೆ. ಮಿನಿಮಮ್ ಅಂದ್ರೆ ಮೂರು ಸಾವಿರದ ಒಂದುನೂರ ಎಂಬತ್ತು ರೂಪಾಯಿ ಇರ್ತದೆ. ಇಲ್ಲಪ್ಪ ನಾ ಸ್ಯಾಲ್ರಿ ಇನ್ನೊಂದು ಸ್ವಲ್ಪ ಕಡಿಮೆನೇ ಬರಲ್ಲ ನನಗೆ, ನಾನು ನಾಲ್ಕು ಸಾವಿರ ರೂಪಾಯಿಗೆ ತುಂಬ್ತೀನಿ, ಇದನ್ನು ನನಗೆ ಫ್ಯೂಚರ್ದಾಗ ಯೂಸ್ ಆಗಲಿ ಅನ್ನೋರು ನಾಲ್ಕು ಸಾವಿರ ಆದರೂ ಕೂಡ ತುಂಬೋದು. ಇದ್ರ ಮೇಲೆ ಡಿಪೆಂಡ್ ಇರುತ್ತೆ ರೀ. ಇದು ಕರ್ನಾಟಕ ವಿಮಾ ಇಲಾಖೆಗೆ ನೀವು ಕಟ್ಟೋದಿರ್ತದೆ ರೀ. ಇದು ವಾಪಸ್ ನಿಮ್ಗೆ ಅಮೌಂಟ್ ಬರುತ್ತೆ ರೀ. ಇನ್ನು ಅದೇ ರೀತಿ ಗ್ರೂಪ್ ಇನ್ಶೂರೆನ್ಸ್ ಅಂತೇಳಿ ನಾಲ್ಕುನೂರ ಎಂಬತ್ತು ರೂಪಾಯಿ ಪ್ರತಿಯೊಬ್ಬರು ಕೂಡ ತುಂಬಬೇಕ್ರಿ. ಇದನ್ನು ಎ ವಲಯ, ಬಿ ವಲಯ, ಸಿ ವಲಯದವರು ಕೂಡ ತುಂಬಬೇಕು. ಇದಕ್ಕೆ ಸಂಬಂಧಿಸಿದಂತೆ ಇದು ನಿಮಗೇನಾದರೂ ಆರಾಮ್ ತಪ್ಪಿದ್ರೆ ಅಲ್ಲಿ ಇದು ಕ್ಲೈಮ್ ಆಕತ್ರಿ. ಇನ್ನು ಅದೇ ರೀತಿ ಒಟ್ಟಾರೆಯಾಗಿ ಟಿ ಡಿ ಎಸ್ ಎಷ್ಟಾಗತ್ತಪ್ಪ ಅಂದ್ರೆ ಏಳು ಸಾವಿರದ ಐದುನೂರ ಅರವತ್ತು ರೂಪಾಯಿ. ಇದು ಎಲ್ಲರಿಗೂ ಕೂಡ ಸೇಮ್ ಇರ್ತದೆ. ಹಾಗಿದ್ರೆ ಇವೆಲ್ಲ ಕಟ್ಟಾಗಿ ನೆಟ್ ಸ್ಯಾಲ್ರಿ, ಗ್ರಾಸ್ ಸ್ಯಾಲ್ರಿ ನೋಡ್ರಿ ನಲ್ವತ್ತೈದು ಸಾವಿರ ಐತಿ. ಹಾಗಿದ್ರೆ ಇಲ್ಲಿ ನೆಟ್ ಸ್ಯಾಲ್ರಿ ಅಥವಾ ನಿಮಗೆ ಕೈ ಬರೋ ಸ್ಯಾಲ್ರಿ ಎಷ್ಟಪ್ಪ ಅಂದ್ರೆ ಎ ವಲಯದಲ್ಲಿ ಮೂವತ್ತೇಳು ಸಾವಿರದ ಐದುನೂರ ಒಂಬತ್ತು ರೂಪಾಯಿ, ಬಿ ವಲಯದಲ್ಲಿ ಮೂವತ್ತೈದು ಸಾವಿರದ ಆರುನೂರ ಐವತ್ನಾಲ್ಕು, ಸಿ ವಲಯದಲ್ಲಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ತೊಂಬತ್ತೇಳು ನಿಮಗೆ ಕೈಯಾಗ ಸಿಗುತ್ತೆ ರೀ. ನೋಡಿದ್ರಲ್ಲ ಸ್ನೇಹಿತರೆ, ಎಸ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವೇನಾದರೂ ಆಯ್ಕೆ ಆದರೆ ಇಷ್ಟೆಲ್ಲ ಸಿಗುತ್ತೆ ರೀ. ಒಂದು ಒನ್ ಟೈಮ್ ನೋಡಿದರೆ ಪಿ ಸಿನ ಬೆಟ್ರಿ, ಪಿ ಸಿಗೆ ಇಲ್ಲಿ ಐವತ್ನಾಲ್ಕು ಸಾವಿರ ಸ್ಯಾಲ್ರಿ ಸಿಗುತ್ತೆ ರೀ. ಅವ್ರದ್ದೆಲ್ಲ ಟಿ ಡಿ ಎಸ್ ಕಟ್ಟಾದರೂ ಕೂಡ ಒಂದು ಮಿನಿಮಮ್ ಅಂದ್ರೆ ಒಂದು ನಲ್ವತ್ನಾಲ್ಕು ಸಾವಿರವರೆಗೂ ಕೂಡ ಅವರಿಗೆ ಉಳಿತದೆ ರೀ. ಮತ್ತು ಅವ್ರಿಗೆ ಸ್ಯಾಲ್ರಿ ಇನ್ಕ್ರೀಸ್ ಕೂಡ ಸ್ಪೀಡ್ ಆಗುತ್ತೆ. ಬಟ್ ಅವರಿಗೆ ನಿಮ್ಮಷ್ಟು ಲೀವ್ ಆಗಲಿ, ನಿಮ್ಮಷ್ಟು ಫೆಸಿಲಿಟಿ ಆಗಲಿ, ಅಥವಾ ನಿಮ್ಮಷ್ಟು ಆರಾಮ್ ಅವ್ರದ್ದು ಹುದ್ದೆ ಇರಂಗಿಲ್ಲ, ಸ್ವಲ್ಪ ರಿಸ್ಕ್ ಇರುತ್ತೆ ತೀತಲ. ಮತ್ತು ಅವ್ರದ್ದು ನಿಮ್ಮಷ್ಟು ಇದೂ ಬರಲ್ಲ ರೀ.
ಡ್ಯೂಟಿ ಆರಾಮಾಗಿ ಇರಂಗಿಲ್ಲ. ಈಗ ಟೋಟಲ್ ಆಗಿ ನೋಡಿದ್ರಂದ್ರೆ ನಿಮ್ಮದು ಎಸ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಷ್ಟೆಲ್ಲ ಇರುತ್ತೆ ರೀ. ಮತ್ತು ನಿಮಗೆ ಬೇರೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನಾದರೂ ಸ್ಯಾಲ್ರಿ ಎಷ್ಟು ಬರುತ್ತೆ, ಅದೇ ರೀತಿ ಗ್ರಾಸ್ ಸ್ಯಾಲ್ರಿ ಎಷ್ಟು, ನೆಟ್ ಸ್ಯಾಲ್ರಿ ಎಷ್ಟು ಬರುತ್ತೆ ಅಂತೇಳಿ ವಿಡಿಯೋ ಮಾಡ್ಬೇಕಂದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದನ್ನು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ಹುದ್ದೆಗೆ ಸಂಬಂಧಿಸಿದಂತೆ ಸ್ಯಾಲ್ರಿಯನ್ನು ತಿಳಿಸ್ಬೇಕಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ನೀವೇನಾದರೂ S D F D ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ, ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ಮೆಸೇಜ್ ಮಾಡಿ. ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಬೋದು. ಇವು ನಿಮಗೆ ಸಿಕ್ಸ್ ಟು ಟೆಂತ್ ನೋಟ್ಸು ಕೂಡ ಇರ್ತಾವೆ. ಅದೇ ರೀತಿ ನಿಮಗೆ ಇಲ್ಲಿ ಸಿಲೆಬಸ್ ನೋಟ್ಸು, ಕೈ ಬರೆದ ನೋಟ್ಸು, ಕೋಚಿಂಗ್ ಹೋಗಿದ್ದ ನೋಟ್ಸ್ ಕೂಡ ಇರ್ತಾವೆ ರೀ. ಯಾವ ಬೇಕು ಅನ್ನೋ ಕೇಳಿ ನೀವು ಕೂಡ ಪಡೆದುಕೊಳ್ಳಬೋದು ರೀ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.